ಹಾಸನದಲ್ಲಿ ಅಶ್ಲೀಲ ವಿಡಿಯೋ ವೈರಲ್ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಸಿಗ್ತಾ ಇದ್ದಾವೆ. ಪ್ರೀತಂ ಗೌಡ ಆಪ್ತರಿಬ್ಬರನ್ನ ಎಸ್ಐಟಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಈಗಾಗಲೇ ಬೆಳಗ್ಗೆ ನೋಡ್ತಾ ಇದ್ದಂತ ಅಪ್ಡೇಟ್ ತಕ್ಕಂತೆ ಎಂಟು ಆರೋಪಿಗಳನ್ನ ಬಂಧಿಸಲಾಗಿತ್ತು. ಇವತ್ತು ಮತ್ತಿಬ್ಬರನ್ನ ಬಂಧಿಸಲಾಗಿದೆ, ಅಂದ್ರೆ ವಶಕ್ಕೆ ಪಡ್ಕೊಂಡಿದ್ದಾರೆ. ಚೇತನ್ ಹಾಗೂ ಲಿಖಿತ್ ಎಂಬುವರನ್ನ ಖಾಕಿ ತನಿಖೆ ನಡೆಸ್ತಾ ಇದೆ. ಬಿಜೆಪಿ ಕಾರ್ಯಕರ್ತರಾಗಿರುವಂತಹ ಲಿಖಿತ್ ಗೌಡ, ಯಲಗುಂದ ಚೇತನ್ ಇಬ್ಬರನ್ನ ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಆರೋಪಿ ಚೇತನ್ನನ್ನ ಸ್ವಗ್ರಾಮದಲ್ಲಿ ಪೊಲೀಸರಿಂದ ಮಹಜರು ಮಾಡೋದಕ್ಕೆ ಅಂತ ಚೇತನ್ ಸ್ವಗ್ರಾಮ ಯಲಗುಂದದಲ್ಲಿ ಸ್ಥಳ ಮಹಜರು ಮಾಡೋದಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಚೇತನ್ ಮನೆಯೊಳಗೆ ಕಂಪ್ಯೂಟರ್ ಬಾಕ್ಸ್ ತೆಗೆದುಕೊಂಡು ಎಸ್ಐಟಿ ತಂಡ ತೆರಳಿದೆ. ಪ್ರೀತಂ ಗೌಡ ಆಪ್ತರು ಇವರಿಬ್ರು. ಒಬ್ರು ಪ್ರೀತಂ ಗೌಡರ ಆಪ್ತ ಲಿಖಿತ್ ಗೌಡ, ಇನ್ನೊಬ್ಬ ಚೇತನ್ ಗೌಡ ಏನಿದ್ದಾರೆ ಪ್ರೀತಂ ಗೌಡ ಅವರ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸಿಬ್ಬಂದಿ.
ಅವ್ನು ಅಲ್ಲೊಂದು ಐತಲ್ಲ, ಅವ್ರು ಅವರು ಕರೆಕ್ಟಾಗಿ ಹೋದ್ರು.
ಇವರಿಬ್ಬರನ್ನು ಕೂಡ ಈಗಾಗಲೇ ವಶಕ್ಕೆ ಪಡ್ಕೊಂಡು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇವರಿಬ್ರು ಕೂಡ ಪೆನ್ ಡ್ರೈವ್ ಇಟ್ಕೊಂಡಿದ್ರು ಅನ್ನುವಂಥ ಆರೋಪದ ಮೇರೆಗೆ ಎಸ್ I T ತಂಡ ಇವರನ್ನ ವಶಕ್ಕೆ ಪಡ್ಕೊಂಡು ಈಗ ತನಿಖೆಯನ್ನ ಶುರು ಮಾಡಿದ್ದಾರೆ.
ಇಲ್ಲ ಇಲ್ಲ.
ಸ್ವಗ್ರಾಮದಲ್ಲಿ ಯಲಗುಂದದಲ್ಲಿ ಈಗ ಎಸ್ I T ತಂಡ ಏನಿದೆ ಕಂಪ್ಯೂಟರ್ ಅನ್ನ ತೆಗೆದುಕೊಂಡು ಹೋಗಿ ಅಲ್ಲಿರುವಂಥ ಸಾಕ್ಷ್ಯಗಳು ಅಥವಾ ಪೆನ್ ಡ್ರೈವ್ ಏನಾದರೂ ಇದ್ರೆ ಅದಕ್ಕೆ, ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳ ಅನ್ನುವಂಥ ನಿಟ್ಟಿನಲ್ಲಿ ತನಿಖೆ ನಡೆಸೋದಕ್ಕೆ ಅಂತ ಎಸ್ I T ತಂಡ ಮುಂದಾಗಿದೆ. ಈಗಾಗಲೇ ಸ್ಥಳ ಮಹಜರು ಮಾಡೋದಕ್ಕೆ ಕೂಡ ಎಸ್ I T ತಂಡ ತೆರಳಿದೆ.
ಹ್ಞೂ, ಪ್ರೀತಮ್ ಹುಡುಗ ಅಲ್ಲಿ ಫೋಟೋ ಬಾಗ್ಲಿಗೆ ಸರ್ ನೋಡಿ.
ಎಸ್ I T ತಂಡ ಈಗಾಗಲೇ ಹಾಸನದಲ್ಲಿ ಬೀಡು ಬಿಟ್ಟಿದೆ. ಹಾಸನ ನಗರದ ಪೊಲೀಸ್ ಠಾಣೆಯಲ್ಲಿ ಇವರ ವಿರುದ್ಧ ಈ ಹಿಂದೆ ಪ್ರಕರಣ ಕೂಡ ದಾಖಲಾಗಿತ್ತಂತೆ. ಅದರ ಮೇರೆಗೆ ಮತ್ತೆ ಇವರು ಪೆನ್ ಡ್ರೈವ್ ಇಟ್ಕೊಂಡಿದ್ರು, ಅಂದ್ರೆ prajwal revanna ಅವರ ಅಶ್ಲೀಲ ವಿಡಿಯೋ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಪೆನ್ ಡ್ರೈವ್ಗಳನ್ನ ಇವ್ರು ಇಟ್ಕೊಂಡಿದ್ರು ಅನ್ನುವಂಥ ಆರೋಪ ಇವರ ವಿರುದ್ಧ ಕೇಳಿ ಬಂದಿದೆ.
ಅವ್ನು ಅಲ್ಲೊಂದು ಐತಲ್ಲ, ಅವ್ರು ಅವರು ಕರೆಕ್ಟಾಗಿ ಹೋದ್ರು.
ಹಾಗಾಗಿ ಪ್ರೀತಂ ಗೌಡ ಅವರ ಆಪ್ತ ಆಗಿರುವಂತಹ ಲಿಖಿತ್ ಗೌಡ ಮತ್ತೆ ಕಚೇರಿಯ ಸಿಬ್ಬಂದಿ ಆಗಿರುವಂತಹ ಚೇತನ್ ಗೌಡ ಇವರಿಬ್ಬರನ್ನು ಕೂಡ ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ದಾರೆ.
ಇಲ್ಲ ಇಲ್ಲ.
ಇನ್ನಿಬ್ರು ನವೀನ್ ಗೌಡ ಮತ್ತು ಪುಟ್ಟಿ ಅಲಿಯಾಸ್ ಪುಟ್ಟರಾಜುಗೋಸ್ಕರ ಈಗಾಗಲೇ ಎಸ್ I T ತಂಡ ಹುಡುಕಾಟವನ್ನ ಕೂಡ ನಡೆಸ್ತಾ ಇದೆ. ಈಗ ವಶಕ್ಕೆ ಪಡ್ಕೊಂಡಿರುವಂತ ಇವರಿಬ್ರು ಲಿಖಿತ್ ಹಾಗೂ ಚೇತನ್ ಇವರನ್ನ ಈಗ ತನಿಖೆಗೆ ಒಳಪಡಿಸಿ ಏನೆಲ್ಲ ಸಾಕ್ಷ್ಯಾಧಾರಗಳು ಸಿಗಬಹುದು ಅಂತ. ಮೊದಲು ಈಗ ಅರೆಸ್ಟ್ ಆಗಿರುವಂತದ್ದು ದೇವರಾಜೇಗೌಡ. ದೇವರಾಜೇಗೌಡ ಆದ ಬಳಿಕ ಆರೋಪಿಗಳು ಒಟ್ಟು ಎಂಟು ಆರೋಪಿಗಳು ಅರೆಸ್ಟ್ ಆಗಿದ್ರು.
ಹ್ಞೂ, ಪ್ರೀತಮ್ ಹುಡುಗ ಫೋಟೋ ಅಲ್ಲಿ ಫೋಟೋ
ಅದಾದ ಬಳಿಕ ಈಗ ಪ್ರೀತಂ ಗೌಡ ಅವರ ಆಪ್ತ ಹಾಗೂ ಕಚೇರಿಯ ಸಿಬ್ಬಂದಿ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ.
ಬಾಗ್ಲಿಗೆ ಸರ್ ನೋಡಿ.
ಹಾಗಾದ್ರೆ ಇವರಿಬ್ಬರಿಗೂ ದೇವರಾಜೇಗೌಡ ಕೇಸ್ಗೂ ಮತ್ತೆ prajwal revanna ಕೇಸ್ಗೂ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಲಿಂಕ್ ಇದೆ?
ಅನ್ನುವಂಥ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ.
ಅಲ್ಲಿ ಅಲ್ಲೊಂದು ಐತಲ್ಲ, ಅವ್ರು ಅವರು ಕರೆಕ್ಟಾಗಿ ಹೋದ್ರು ಅವರು.
ಈ ಬಗ್ಗೆ ಲೈವ್ ಡೀಟೇಲ್ಸ್ ಕೊಡೋದಕ್ಕೆ ಅಂತ ನಮ್ಮ ಪ್ರತಿನಿಧಿ ಪ್ರಕಾಶ್ ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಈಗಾಗಲೇ ಕೇಸ್ ಒಂದೊಂದು ಟ್ವಿಸ್ಟ್ ಅನ್ನ ಕೂಡ ಪಡ್ಕೊಳ್ತಾ ಇದೆ. ಇವತ್ತು ಕೂಡ ಇಬ್ಬರು ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಎಸ್ ಐ ಟಿ ತಂಡ ಈಗಾಗಲೇ ಹಾಸನದಲ್ಲಿ ಬೀಡು ಬಿಟ್ಟು ತನಿಖೆಯನ್ನ ನಡೆಸ್ತಾ ಇದೆ. ಸ್ಥಳ ಮಹಜರಿಗೆ ಕೂಡ ಮುಂದಾಗಿದೆ. ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅಂತ?
ಸೌಖ್ಯ, ಈಗಾಗಲೇ ಹಾಸನ ತಾಲೂಕಿನ ಯಲಗುಂದ ಗ್ರಾಮಕ್ಕೆ ಚೇತನ್ ಅಂದ್ರೆ ಪೆನ್ಡ್ರೈವ್ ಹಂಚಿಕೆಯಲ್ಲಿ ಆರೋಪವನ್ನು ಎದುರಿಸ್ತಕ್ಕಂತಹ ಚೇತನ್ ಮನೆಗೆ ಎಸ್ ಐ ಟಿ ಟೀಮ್ ಕೂಡ ಭೇಟಿ ನೀಡಿರುವಂತದ್ದು. ಇವತ್ತು ಇಬ್ಬರಿಗೆ ಈ ಪೆನ್ಡ್ರೈವ್ನ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಇಬ್ಬರನ್ನು ಕೂಡ ಬಂಧಿಸಿರುವಂತದ್ದು. ಒಂದು ಲಿಖಿತ್ ಗೌಡ, ಇನ್ನೊಬ್ಬ ಚೇತನ್, ಯಲಗುಂದ ಚೇತನ್ ಅಂತಲೇ ಕೂಡ ಅವ್ರಿಗೆ ಹೇಳುವಂಥದ್ದು. ಹಾಗಾಗಿ ಅವರ ಮನೆಗೆ ಎಸ್ ಐ ಟಿ ಟೀಮ್ ಜಗದೀಶ್ನ ನೇತೃತ್ವದಲ್ಲಿ ಈಗಾಗಲೇ ಒಂದು ಟೀಮ್ ಕೂಡ ಬಂದು ಇಲ್ಲಿ ಏನು ಸ್ಥಳ ಮಹಾಜರ್ಗೆ ಕೂಡ ಈಗಾಗಲೇ ಬಂದಿರುವಂಥದ್ದು. ನಿನ್ನೆ ಬಿಜೆಪಿ ಮುಖಂಡ ದೇವರಾಜೇಗೌಡನನ್ನು ಕೂಡ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿರುವಂಥದ್ದು ಸುಮಾರು ಹದಿನಾಲ್ಕು ದಿನ. ಇವತ್ತು ಮತ್ತೆ ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಒಂದಿಷ್ಟು ಮತ್ತೊಂದಿಷ್ಟು ಬೆಳವಣಿಗೆ ಕೂಡ ಆಗಿರುವಂಥದ್ದು. ಇಬ್ಬರು ಕೂಡ ಬಿಜೆಪಿ ಕಾರ್ಯಕರ್ತರು ಅನ್ನುವ ಆರೋಪಗಳು ಕೂಡ ಈಗಾಗಲೇ ಆ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಯಾಕಂತಂದ್ರೆ ಈಗ ನಾವು ಯಲಗುಂದ ಚೇತನ್ ಅಂದ್ರೆ ಯಲಗುಂದ ಗ್ರಾಮದಲ್ಲಿ ಕೂಡ ಈಗಾಗಲೇ ಇರುವಂಥದ್ದು. ಎಸ್ ಐ ಟಿ ಟೀಮ್ ಕೂಡ ಇಲ್ಲಿಗೆ ಸ್ಥಳ ಮಹಾಜರ್ಗೆ ಬಂದಿದೆ. ಸೌಖ್ಯ, ಈಗಾಗಲೇ ಆ ದೃಶ್ಯವನ್ನು ಕೂಡ ಈಗಾಗಲೇ ತೋರಿಸ್ತಾ ಇರ್ಬೋದು. ಯಾಕಂತಂದ್ರೆ ಈಗ ಇಲ್ಲಿ ಎಸ್ ಐ ಟಿ ಟೀಮ್ನ ಜಗದೀಶ್ ನೇತೃತ್ವದಲ್ಲಿ ಒಂದು ತಂಡ ಕೂಡ ಬಂದು ಅವರ ಮನೆಯೊಳಗೆ ಸುಮಾರು ಒಂದು ಇಪ್ಪತ್ತು ನಿಮಿಷಗಳಿಂದಲೂ ಕೂಡ ಈಗಾಗಲೇ ಒಂದ್ ರೀತಿ ಅಲ್ಲಿ ಮಹಜರನ್ನು ಕೂಡ ಮಾಡ್ತಾ ಇರುವಂತಹ ದೃಶ್ಯಗಳು ಆ ರೀತಿಯಾದಂತಹ. ಯಾಕೆಂದ್ರೆ ಯಲಗುಂದ ಚೇತನ್ ಅವರನ್ನು ಕೂಡ ಈಗಾಗಲೇ ಕರೆದುಕೊಂಡು ಬಂದಿರುವಂತದ್ದು. ಯಾಕಂತಂದ್ರೆ ಇದು ಸಾಕಷ್ಟು ಗಂಭೀರತೆಯನ್ನು ಕೂಡ ಪಡೆದುಕೊಂಡಂತಹ ಪ್ರಕರಣ. ಮೊದಲನೇದಾಗಿ ಎಸ್ ಐ ಟಿ ಟೀಮ್ ಏನಿದೆ, ಎಸ್ ಐ ಟಿ ಟೀಮ್ನ ಎಸ್ ಪಿ ಏನು ಎ ಎಸ್ ಪಿ ತಮ್ಮಯ್ಯ ಅವರ ನೇತೃತ್ವದಲ್ಲಿ ಒಂದು ಟೀಮ್ ಕೂಡ ರಚನೆ ಮಾಡಲಾಗಿತ್ತು. ಆ ಟೀಮ್ನ ಅಣತಿಯಂತೆ ಈಗಾಗಲೇ ಇಬ್ಬರು ಏನು ಒಬ್ರು ಚೇತನ್ ಮತ್ತೆ ಇನ್ನೊಬ್ರು ಲಿಖಿತ್ ಗೌಡ ಇಬ್ಬರನ್ನು ಕೂಡ ಈಗಾಗಲೇ ಪೊಲೀಸರು ಬಂಧಿಸಿರುವಂತದ್ದು.
ಲಿಖಿತ್,
ಒಬ್ಬರನ್ನ ಲಿಖಿತ್ ಗೌಡ ಏನಿದ್ದಾರೆ ಅವರನ್ನ ಶ್ರವಣಬೆಳಗೊಳದ ಕಡೆ ಕರ್ಕೊಂಡು ಹೋಗಿದ್ದಾರೆ ಸ್ಥಳ ಮಹಜರ್ಗೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಇಲ್ಲಿ ಹಾಸನ ತಾಲೂಕಿನ ಯಲಗುಂದ ಗ್ರಾಮಕ್ಕೆ ಅವರ ಸ್ವಗ್ಗ ಸ್ವಗ್ರಾಮ ಏನಿದೆ ಅವರ ಮನೆಗೆ ಬಂದು ಈಗಾಗಲೇ ಪರಿಶೀಲನೆಯಲ್ಲಿ ಕೂಡ ತೊಡಗಿರುವಂತದ್ದು. ಸೌಖ್ಯ.
thank you Prakash. Prakash, ಈಗಾಗಲೇ ಬೆಳಗ್ಗೆ ಇವರು ವೈದ್ಯಕೀಯ ಪರೀಕ್ಷೆಯನ್ನ ನಿನ್ನೆ ನಡೆಸಲಾಗಿತ್ತು ದೇವರಾಜೇಗೌಡ ಸಂಬಂಧಪಟ್ಟಂತೆ. ಅದಾದ ಬಳಿಕ ಕಾರು ಪರಿಶೀಲನೆ ಕೂಡ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಡೆವಲಪ್ಮೆಂಟ್ಸ್ ಆಗಿದೆ ಅಂತ ದೇವರಾಜೇಗೌಡ ಕೇಸಲ್ಲಿ? ಯಾಕೆಂದ್ರೆ ಈಗ ಅದೇ ಕೇಸಲ್ಲೇ ಈ ಇಬ್ಬರು ಆರೋಪಿಗಳನ್ನು ಕೂಡ ವಶಕ್ಕೆ ಪಡ್ಕೊಂಡಿರುವಂತದ್ದು. ದೇವರಾಜೇಗೌಡ ತನಿಖೆಯಲ್ಲಿ ಒಂದಷ್ಟು ಏನಾದ್ರೂ ಸುಳಿವು ಸಿಕ್ಕಿದ್ಯಾ? ಆ ತನಿಖೆಗೆ ಸಂಬಂಧಪಟ್ಟಂತೆ ಸುಳಿವು ಸಿಕ್ಕ ಮೇಲೆ ಇವರನ್ನ ಅರೆಸ್ಟ್ ಮಾಡಿದ್ದ ಅಂತ?
ಅದನ್ನ ಎಸ್ ಐ ಟಿ ಟೀಮ್ ಕೂಡ ಹೇಳಬೇಕು. ಯಾಕಂತಂದ್ರೆ ಸಾಕಷ್ಟು ಮೂರ್ನಾಲ್ಕು ದಿನಗಳಿಂದಲೂ ಎಸ್ ಐ ಟಿ ಟೀಮ್ ಸಾಕಷ್ಟು ಪ್ರಯತ್ನವನ್ನು ಕೂಡ ಪಡ್ತಾ ಇತ್ತು.
ಹ್ಮ್
ಪೆನ್ ಡ್ರೈವ್ ಹಂಚಿಕೆ ಆಗಿದ್ದು ಎಲ್ಲಿ, ಯಾವೆಲ್ಲ ಯಾವ ಜಾಗದಿಂದ ಯಾರು ಹಂಚಿಕೆ ಮಾಡಿದ್ದು ಅನ್ನೋದರ ಮಾಹಿತಿಯನ್ನು ಕೂಡ ಎಸ್ ಐ ಟಿ ಟೀಮ್ ಸಾಕಷ್ಟು ಕಲೆ ಹಾಕ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ನಿನ್ನೆ ಒಂದಿಷ್ಟು ಬೆಳವಣಿಗೆ ಆದ್ರೆ ಇವತ್ತು ಮತ್ತೊಂದಿಷ್ಟು ಬೆಳವಣಿಗೆ ಕೂಡ ಆಗಿರುವಂಥದ್ದು. ಇದು ಆಳಕ್ಕೆ ಹೋದಷ್ಟು ಕೂಡ ಸಾಕಷ್ಟು ಒಂದಿಷ್ಟು ಮಾಹಿತಿಗಳು ಸಾಕಷ್ಟು ಈಚೆ ಬರ್ತಾ ಇರುವಂಥದ್ದು. ಎಲ್ಲಿಗೆ ನಿಲ್ಲುತ್ತೆ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಾಗತ್ತೆ. ಎಸ್ ಐ ಟಿ ಟೀಮ್ ಇದುವರೆಗೂ ಕೂಡ ಯಾವುದನ್ನು ಮಾಹಿತಿ ಅಂದ್ರೆ ಅಧಿಕೃತವಾಗಿ ಮಾಹಿತಿಯನ್ನು ಕೂಡ ಬಿಟ್ಟುಕೊಟ್ಟಿಲ್ಲ. ಒಂದಿಷ್ಟು ಫೋನ್ಗಳನ್ನ ಕಾಲ್ ರೆಕಾರ್ಡ್ಸ್ ಅನ್ನು, ಕಾಲ್ ಡೀಟೇಲ್ಸ್ಗಳನ್ನು ಕೂಡ ತೆಗಿತಾ ಇದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಒಟ್ಟಾರೆ ಇವತ್ತು ಯಲಗುಂದ ಗ್ರಾಮದ ಚೇತನ್ ಮನೆಗೆ ಎಸ್ ಐ ಟಿ ಟೀಮ್ ಕೂಡ ಬಂದಿದೆ. ಒಂದಿಷ್ಟು ಕಂಪ್ಯೂಟರ್ನ ಬಾಕ್ಸ್ಗಳೇನಿದೆ, ಕೆಲವೊಂದಿಷ್ಟು ತಂದಿರುವಂಥದ್ದು. ಅಂದ್ರೆ ಪೆನ್ ಡ್ರೈವ್ ಏನಾದರೂ ಇಲ್ಲಿಂದ ಹಂಚಿಕೆ ಆಯ್ತಾ, ಪೆನ್ ಡ್ರೈವ್ ಏನಾದರೂ ಇಲ್ಲಿ ಪೆನ್ ಡ್ರೈವ್ನ ಮಾಡಿದ್ರ ಅನ್ನುವ ಪ್ರಶ್ನೆಗಳು ಕೂಡ ಸಾಕಷ್ಟು ಇಲ್ಲಿ ಮೂಡಿ ಬರ್ತಾ ಇರುವಂಥದ್ದು. ಒಟ್ಟಾರೆ ಈಗಾಗಲೇ ತನಿಖೆ ಆರಂಭವಾಗಿದೆ, ಇಬ್ಬರನ್ನು ಕೂಡ ಬಂಧಿಸಿರುವಂಥದ್ದು. ಈ ಒಂದು ಕಡೆ ಒಂದು ತಂಡ ಯಲಗುಂದ ಗ್ರಾಮಕ್ಕೆ ಬಂದ್ರೆ ಇನ್ನೊಂದು ತಂಡ ಶ್ರವಣಬೆಳಗೊಳಕ್ಕೆ ಹೋಗಿದೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಸೌಖ್ಯ,
ಈಗಾಗಲೇ ಪ್ರಕಾಶ್, ದೇವರಾಜೇಗೌಡ ತನಿಖೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಡೆವಲಪ್ಮೆಂಟ್ಸ್ ಒಂದ್ ಕಡೆ ಆಗ್ತಾ ಇದ್ರೆ, ಇನ್ನೊಂದ್ ಕಡೆ ಹೊಳೆ ನರಸೀಪುರದಲ್ಲೂ ಕೂಡ ಈ ರೀತಿಯಾಗಿ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಒಟ್ಟು ಎಂಟು ಜನ ಆರೋಪಿಗಳು, ಅದರ ಬೆನ್ನಲ್ಲೇ ಇವತ್ತು ಇಬ್ರು, ಮತ್ತೆ ಇನ್ನಿಬ್ರು ಆರೋಪಿಗಳಿಗಾಗಿ ಹುಡುಕಾಟವನ್ನು ಕೂಡ ನಡೆಸಲಾಗ್ತಾ ಇದಂತೆ. ನವೀನ್ ಮತ್ತೆ ಇನ್ನೊಬ್ರು ಇರುವಂತದ್ದು ಆ ಪುಟ್ಟರಾಜು ಅಂತ, ಅಂದ್ರೆ ಪುಟ್ಟಿ ಅಲಿಯಾಸ್ ಪುಟ್ಟರಾಜು. ಇವ್ರ ಬಗ್ಗೆ ಏನಾದ್ರೂ ಮಾಹಿತಿ ಲಭ್ಯವಾಗ್ತಾ ಇದೆಯಾ? ಅವರು ಯಾರಿಗೆ ಸಂಬಂಧಪಟ್ಟವರು, ಯಾರು ಬೆಂಬಲಿಗರು ಅಂತ?
ಸದ್ಯಕ್ಕೆ ಸೌಖ್ಯ ಈಗ ನಮಗೆ ಬಂದಿರುವಂತಹ ಮಾಹಿತಿ ಪ್ರಕಾರ ಇಬ್ಬರನ್ನು ಮಾತ್ರ ಪೊಲೀಸರು ಹಾಸನ ಜಿಲ್ಲೆಯಲ್ಲಿ ಎಸ್ ಐ ಟಿ ಟೀಮ್ ಕೂಡ ಬಂಧಿಸಿರುವಂಥದ್ದು. ಇನ್ನ ಮಿಕ್ಕಿದ ಆರೋಪಿಗಳು ಯಾರಿದ್ದಾರೆ ಅವರಿಗೆ ಒಂದು ಒಂದು ರೀತಿ ಅವರನ್ನ ಎಲ್ಲಿದ್ದಾರೆ ಏನು ಎತ್ತ ಅಂತ ಅವ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತಾ ಇರ್ಬೋದು. ಬಟ್ ಅಧಿಕೃತವಾಗಿ ಇಬ್ಬರನ್ನು ಕೂಡ ಮಾತ್ರ ಬಂಧಿಸಿರುವಂಥದ್ದು. ಈ ಹಿಂದೆ ಜೆ ಡಿ ಎಸ್ ಕೂಡ ಸಾಕಷ್ಟು ಆ ನವೀನ್ ಗೌಡ ಅಂದ್ರೆ ಬೇಲೂರು ತಾಲೂಕಿನ ನವೀನ್ ಗೌಡ ಏನಿದ್ದಾರೆ ಅವ್ರ ಮೇಲೆ ಒಂದು ದೂರನ್ನು ಸೆನ್ ಪೊಲೀಸ್ ಠಾಣೆಯಲ್ಲಿ ಕೂಡ ದೂರು ದಾಖಲು ಮಾಡಲಾಗಿತ್ತು. ನಂತರದಲ್ಲಿ ಸಾಕಷ್ಟು ಬೆಳವಣಿಗೆ ಕೂಡ ಬಂದಿತ್ತು. ಅದರಲ್ಲಿ ಹಾಸನದ ಒಂದಿಷ್ಟು ಅಂದ್ರೆ ಪ್ರೀತಮ್ ಗೌಡರ ಬೆಂಬಲಿಗರು ಇರ್ಬೋದು, ಶರತ್ ಆಗಿರ್ಬೋದು, ಮತ್ತೊಂದಿಷ್ಟು ಆರೋಪಿಗಳಾಗಿರ್ಬೋದು, ಅವ್ರ ಮೇಲೂ ಕೂಡ ಆ ಹೆಸರುಗಳು ತಳುಕು ಹಾಕ್ತಾ ಇದೆ ಈ ಪ್ರಕರಣದಲ್ಲಿ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇರ್ ಕೇಳಿ ಬರ್ತಾ ಇತ್ತು. ಈಗ ಅದಕ್ಕೆ ಸಂಬಂಧಪಟ್ಟಾಗೆ ಸದ್ಯಕ್ಕೆ ಈಗ ಇಬ್ಬರು ಆರೋಪಿಗಳನ್ನ ಬಂಧಿಸಿರುವಂತದ್ದು. Saukhya.
Okay, thank you Prakash live ಡೀಟೇಲ್ಸ್ಗೆ.